ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮಂಜೂರಾಗುತ್ತೆ. ಆ ಮಂಜೂರಾಗದಂಥ ಜಾಗವನ್ನು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ರಂಗಪ್ಪ ಅನ್ನೋರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಎರಡು ಎಕರೆ ನಲ ನಾಲ್ಕೂವರೆ ಗುಂಟೆನ ಖರೀದಿ ಮಾಡಿದೆ ಅಂತ ನಕಲಿ ದಾಖಲೆ ಮಾಡ್ತಾರೆ. ಯಾ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅವಲೇ ಅವರು ಮಾಡಿರೋಂಥ ನಕಲಿ ದಾಖಲೆ ಆಗಿದ್ದರೆ, ಆಮೇಲೆ ಒರಿಜಿನಲ್ ಆಗಿದ್ದರೆ ಇದುವರೆಗೂ ಯಾಕೆ ಅವ್ರ ಪೊಸಿಷನ್ಗೆ ಬಂದಿಲ್ಲ ಅಂತ ನನ್ನ ಒಂದು ಕ್ವಶನ್ಸ್ ಆಗಿರ್ತದೆ. ಇದಾದ ನಂತರ ಏನು ಮಾಡ್ತಾರೆ, ನಂತರ ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರ R A three fifty K case file ಮಾಡಿ ಕಮಿಟ್ಮೆಂಟ್ ಬರ್ತಾರೆ ನನ್ನ ಹತ್ರ. ನಾನು ಅವಾಗ ಹೇಳ್ತೀನಿ, ನೋಡ್ರಿ ಒಂದು ಎಕರೆ ಜಾಗ ನೀವು ತೊಗೊಂಡ್ರೆ ಇನ್ನೊಂದು ಎಕರೆ ಬೇಕಾದ್ರೆ ಅವ್ರಿಗೆ ರೈತರು ಕೊಡೋಣ ಅಂತ ನಾವು ಹೇಳ್ತೀವಿ. ಅದಕ್ಕೆ ಇವ್ರು ಒಪ್ಪಲ್ಲ. ಆಮೇಲೆ ಒಪ್ಪದಿದ್ದು ಏನು ಮಾಡ್ತಾರೆ, ಎ ಸಿಗಳಿಗೆ ಅವ್ರಿಗೆಲ್ಲ ಕಾಸು ಕೊಟ್ಬಿಡ್ತಾರೆ, ದಲಿತರ ವಿರೋಧಾಗಿ ಆರ್ಡರ್ ಮಾಡ್ಕೊಂಡು ಹೊಂಟೋಗ್ತಾರೆ. ನಂತರ ಬಂದ್ಬಿಟ್ಟು ಇನ್ನೂ ಎರಡು ಎಕರೆ ನಾಲ್ಕೂವರೆ ಗುಂಟೆ ಅದೇ ಜಾಗ ಹಂಗೆ ಇರ್ತದೆ. ಆ ಜಾಗಕ್ಕೆ ಏನು ಮಾಡ್ತಾರೆ ಅಂದರೆ ಎರಡು ಸಾವಿರದ ಏಳರಲ್ಲಿ ಆ ದಲಿತರ ಕುಟುಂಬದಲ್ಲಿ ಒಬ್ಬ ದೇವೇಂದ್ರ ಅಂತ ಒಬ್ಬಿದ್ರೆ ಆ ದೇವೇಂದ್ರನ ಫೋಟೋ ಹಾಕ್ಬಿಟ್ಟು ಹೆಸರು ಬೇರೆದು ಹಾಕ್ಬಿಟ್ಟು ಬೋಗಸ್ ರಿಜಿಸ್ಟರ್ ಮಾಡ್ತಾರೆ. ಇನ್ನು ಎರಡು ಎಕರೆ ನಾಲ್ಕೂವರೆ ಗುಂಟೆಗೆ ಅಟ್ಲ ಟೋಟಲ್ ನಾಲ್ಕು ಎಕರೆ ಒಂಬತ್ತು ಗುಂಟೆನೂ ಬೋಗಸ್ ಮಾಡಾಕ್ಬಿಟ್ಟು ಅವರು ಇಬ್ಬರೂ ತಗೊಂಡಂಥ ಜಾಗದವರು ಮತ್ತು ನಕಲಿ ಖರೀದಿ ಮಾಡಿದವರು ಕಂದಾಯ ಮಾಡ್ಕೊಂಡವ್ರು ಇದುವರೆಗೂ ಜಾಗಕ್ಕೆ ಬಂದಿಲ್ಲ. ಅವ್ರೇನ ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಯಾಕೆ ಅವ್ರ ಜಾಗಕ್ಕೆ ಬರ್ತಾರಲ್ಲ? ಆ ಇವೆಲ್ಲ ನೋಡ್ಬಿಟ್ಟು ಆಮೇಲೆ ಏ ತಿರ್ಗಿ R P I case file ಮಾಡಿ ನಾನು ಸ್ಟೇ ಆರ್ಡರ್ ತಗೊಂಬಂದೆ ಜಿಲ್ಲಾಧಿಕಾರಿಗಳು. ಆ ಜಿಲ್ಲಾಧಿಕಾರಿಗಳಿಗೆ ಇನ್ವಾಲ್ವ್ ಆಗ್ಬಿಟ್ಟು ಯಾರು ನಮ್ಮ ವಿರೋಧಿಗಳ ಹತ್ರ ಲಾಸ್ಟ್ ಟೈಮ್ ಬೇರೆ ಸಿಕ್ಕಾಕೊಂಡು ಸೆಂಟ್ರಲ್ ಜೈಲಲ್ಲಿ ಹೋಗಿ ನೇಣಾಕೊಂಡು ಸತ್ತೋದ ಜಿ ಜಿಲ್ಲಾಧಿಕಾರಿ. ಯಾಕಂದ್ರೆ ದಲಿತರಿಗೆ ಮೋಸ ಮಾಡಿದ್ರೆ ಒಂದಲ್ಲ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಕಾರಣಗಳು. ಆಮೇಲೆ ನಂತರ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಇವರೆಲ್ಲ ಹಿಂಗೆ ಮಾಡಿದ್ರೆ ಸರೋಗಲ್ಲಪ್ಪ ಅಂತೇಳಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ P T C L case S C S T thirty eight by twenty ತ್ರೀಯಲ್ಲಿ ನಾನು ಕೇಸ್ ಫೈಲ್ ಮಾಡ್ತೀನಿ ನಮ್ಮ ನಾರ್ತಲ್ಲಿ ಎ ಸಿ ಅವ್ರ ಹತ್ರ. ಮಾಡಾದ್ಮೇಲೆ ನಮಗೆ ನ್ಯಾಯ ಕೊಡ್ತೀನಿ ಅದು ಕೊಡ್ತೀನಿ ಅದು ಏನು ಕೊಡೋದಿಲ್ಲ. ಆಮೇಲೆ ನಮ್ಮ ವಿರೋಧಿಗಳು ಎರಡೇ ಎರಡು ಕೇಸ್ಗೆ ಅಟೆಂಡ್ ಆಗೋದು ನಾವು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಆಗಿರೋದು. ಅವ್ರು ಯಾಕಂದ್ರೆ ಪರರಿಗೆ ಇದು ಮಾಡೋ ಆದೇಶ ಮಾಡಬೇಕಾದ್ರೆ ಏನಾದರೂ ಅವ್ರಿಗೆ ಸಾಕ್ಷಿ ಬೇಕಲ್ಲ, ನೀವು ಬಂದಿದ್ದೀರ ಅಂತ ತೋರ್ಸೋಕ್ಕೆ. ಆ ಒಂದು ಸಾಕ್ಷಿ ತೊಗೊಂಡು ಏನು ಮಾಡ್ತಾರೆ ಅಂದರೆ ಅವರು ಅವ್ರನ್ನ ಬಿರ್ದು ಮಾಡಿಬಿಟ್ಟು ನಮ್ಗೆ ನ್ಯಾ ಇದು ಮಾಡ್ತೀನಿ ಅಂತೇಳಿ ಆದೇಶ ಮಾಡ್ತೀನಿ ಅಂತ ನಾನು ವಾಟ್ಸಪ್ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಮಾಡ್ಕೊಡ್ತೀನಿ ನ್ಯಾಯ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮವ್ರ ಕಡೆಯಿಂದ ಎಲ್ಲನೂ ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟ್ಗಳೆಲ್ಲ ಈಸ್ಕೊಂಡ್ಬಿಟ್ಟು ಇವನು ಎಸಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಎಕರೆಗೆ ಒಂದು ಕೋಟಿ ಅಂದೆ ನಾಲ್ಕು ಎಕರೆ ನಾಲ್ಕು ಕೋಟಿಗೆ ಹೆಚ್ಚಿನ ಹಣವನ್ನು ಪಡ್ಕೊಂಡು ಕುಮಾರಸ್ವಾಮಿ ಅವ್ರು ಫೋನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ರಾಥೋಡನವ್ರು ಒಬ್ರು ಹೇಳ್ತಾರೆ. ರಾಥೋಡ್ ಹೇಳೋದು ನನಗೆ ಪಾಪ ಅವ್ನು ಒಳ್ಳೆ ಹುಡುಗ ಆದರೂ ಅವನ ಹೆಸರು ಹಾಕಿದ್ದೀನಿ, ಯಾಕಂದರೆ ನೋಡಪ್ಪ ನೀವು ಹೇಳಿದೋಸ್ಕರ ನಾನು ಹಾಕಿದ್ದೀನಿ ಅಂತ. ಆಮೇಲೆ ಪ್ರೇಮಲತಾ ಅನ್ನೋದು ಕೇಸ್ ವರ್ಕರು ಮತ್ತು ಇವರು, ಆಮೇಲೆ ಈ four twenty Pramod Patel A C ಒಂದು ದೊಡ್ಡ ಫೋರ್ ಟ್ವೆಂಟಿ ಇವನು. ಯಾಕಂದರೆ ದಲಿತರ ಜಮೀನುಗಳೆಲ್ಲ ಮಾರಾಟ ಮಾಡಿಸೋದು, ಬಿಲ್ಡರ್ಗಳ ಹತ್ರ ಕೈ ಜೋಡಿಸೋದು, ಇವನು ದುಡ್ಡು ಮಾಡ್ಕೊಂಡು ಓಡೋಗೋದು, ಇನ್ನು ಇಷ್ಟರಲ್ಲಿ ಬೇರೆ ಕಡೆ ಎಲ್ಲ ಎಲೆಕ್ಷನ್ ನಿಂತ್ಕೊಳಕಿನ ದುಡ್ಡೆಲ್ಲ ಕುಡಿಕ್ತವನಂತ ಅದು ಏನಾರ ಮಾಡ್ಕೊಂಡು ಅನ್ಪಾಡು ಕಾನೂನು ಉಲ್ಲಂಘನೆ ಮಾಡಿ ಮಾಡಿದ್ದಾರೆ. ಆಮೇಲೆ ಪಿ ಟಿ ಸಿ ಎಲ್ ಕಾಯ್ದೆಗಳನ್ನ ಯಾವುದೇ ರೀತಿಗಳ ಆದೇಶ ಮಾಡಬೇಡ್ರಿ ಅಂತೇಳಿ ಸರ್ಕಾರ ಮತ್ತು ಆಮೇಲೆ ನಮಗೆ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಹ ಅವರ ಒಂದು ಲಿಖಿತ ಮೂಲಕ ಒಂದು ಆದೇಶ ಮಾಡಿದ್ದಾರೆ. ಆ ಆದೇಶ ಕಾಪಿಯನ್ನು ನಾನು ಹಾಕಿದ್ದೀನಿ. ಆಮೇಲೆ ಆದರೂ ಎಷ್ಟು ಹೇಳಿದ್ರು ಸಹ ಇವನು ನಮ್ಗೆ ಆದೇಶ ಮಾಡ್ತಿದ್ರೆ ನಮ್ಗೆ ತಿರಸ್ಕರಿಸ್ದ. ನಾವು ಇಮಿಡಿಯೇಟ್ಲಿ ಇದನ್ನು ನಮಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ಬಿಟ್ಟು ತಿರ್ಗಿ ನಾವು ಜಿಲ್ಲಾಧಿಕಾರಿಗಳಾದೋಗಿ ಈಗಿರೋಂಥ ಜಗದೀಶ್ ಸರ್ ಹತ್ರ ಹೋಗಿ ವಕಾಲತ ಫೈಲ್ ಮಾಡಿ ಎರಡನೇ ತಾರೀಕು ನಾವು ಫೈಲ್ ಮಾಡಿದ್ವಿ. ಹೋದ ತಿಂಗಳು ಎರಡನೇ ತಾರೀಕು ಮಾಡಾದ್ಮೇಲೆ ಇಮಿಡಿಯೇಟ್ಲಿ ಏನಪ್ಪ ಸೆಲ್ಫ್ ಪರ್ಮಿಷನ್ ತೊಗೊಂಡು ಸರ್, ಸೆಲ್ಫ್ ಪರ್ಮಿಷನ್ ಇಲ್ಲ ಏನೋ ಸರ್ ಪೊಸಿಷನ್ ನಾವು ಹೇಳಿದ ಕೂಡಲೇ ಇಮಿಡಿಯೇಟ್ಲಿ ಸ್ಟೇ ಆರ್ಡರ್.
ಆ ಸ್ಟೇ ಆರ್ಡರ್ ಇದ್ದರೂ ಸಹ ಈ ಕುಮಾರ ಮತ್ತು ಆಮೇಲೆ ರಾಧಾಕೃಷ್ಣ ಅನ್ನೋನು ಮತ್ತು ಕುದುರೆಗೇರಿ ಅಶ್ವತ್ಥ, ಆಮೇಲೆ ಮನು ಅನ್ನೋನು ಮತ್ತು ಆಮೇಲೆ ತರುಣ್ ಸೇ ಮುನೇಗೌಡ ಅನ್ನೋ ಐದು ಜನ ಸೇರ್ಕೊಂಡು ಏಕಾಏಕಿ ಹೋಗ್ಬಿಟ್ಟು ಈಗ ಸುಮ್ಮನೆ ತಗಡು ಪ ಇದಾಕಿದ್ದಾರೆ, ಏನೋ ರೇಖೆಗಳು ಕಟ್ಟೋರೆ, ಅಕ್ರಮವಾಗಿ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತು ಒಂದು ಬೋರ್ ಒಂದು ಹಾಕ್ಸಿದ್ದಾರೆ, ಅದನ್ನು ಇಮಿಡಿಯೇಟ್ಲಿ ತಡೆಗಟ್ಟಬೇಕು. ಆಮೇಲೆ ನಮ್ಮ ಪರಮೇಶ್ವರ್ ಅವರು ಇದ್ರ ವಿರುದ್ಧವಾಗಿ ಏನೇ ಕೆಲಸ ಮಾಡಿದ್ರೆ ನಮ್ಮ ಪರವಾಗಿ ಅವ್ರ ಮೇಲೆ ವಕಲ್ ಇದೇನೋ ಎಫ್ ಐ ಆರ್ ಹಾಕ್ಸ್ಬೇಕು. ಎಫ್ ಐ ಆರ್ ಹಾಕ್ಸಿ ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟಕ್ಕೆ ನಾನು ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ ಇನ್ನು ಬರೋ ತಿಂಗಳು ಹದಿನೇಳನೇ ತಾರೀಕು ಇಲ್ಲಿ ಇಲ್ಲಿ ನಮ್ಮ ನಾರ್ತಲ್ಲಿ ಎ ಸಿ ಡಿ ಸಿಯಲ್ಲಿ ಮತ್ತು ಸುತ್ತಮುತ್ತ ನಮ್ಮ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವಂಥ ಎಷ್ಟು ಪಿ ಟಿ ಸಿ ಎಲ್ ಕೇಸ್ಗಳಾಗಿದ್ದಾವೋ ಎಲ್ಲ P T C L K ಯಾರು ದಾವೆ ಹಾಕಿರ್ತಾರೋ ಎಲ್ಲ ಕೇಸ್ ವರ್ಕರ್ಗಳನ್ನ ಮತ್ತು ಆಮೇಲೆ ನಮ್ಮ ನೊಂದ ಕೇಸ್ಗಳಾಕಿರೋಂಥ ಇವ್ರನ್ನ ಎಲ್ಲರನ್ನೂ ಕರ್ಕೊಂಬಂದು ನಾವು ಬೃಹತ್ ಟಮಟೆ ಚಳವಳಿಯನ್ನು ಮಾಡೇ ಮಾಡ್ತೀವಿ. ಆಮೇಲೆ ಅವನ್ನ ಪ್ರಮೋದ್ ಪಟೇಲ್ ಇಲ್ಲಿಂದ ಓಡ್ಸಕ್ಕಂತ ಬಿಡಲ್ಲ. ಸರ್ಕಾರ ಇದ್ರ ನಾವು ಹೇಳೋದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಇವತ್ತು ಹದಿನೈದರಿಂದ ಒಂದು ಇಪ್ಪತ್ತು ಜನಗಳಿಗೆ ನಾವು ಮೆಮೊರಂಡಮ್ ಕೊಡ್ತಾ ಇದ್ವಿ. ಆ ಮೆಮೊರಂಡಮ್ ಪರಿಶೀಲನೆ ಮಾಡಿ ಅಪ್ ಟು ಡೇಟ್ ಡಾಕ್ಯುಮೆಂಟ್ ಕೊಡ್ತೀವಿ. ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಕೊಡಬೇಕು. ಒಂದು ವೇಳೆ ಏನಾದರೂ ನಮ್ಮ ನ್ಯಾಯ ಏನಾದ್ರು ಕೊಡಲಿಲ್ಲ ಅಂದರೆ ಎಲ್ಲರ ವಿರುದ್ಧ ನಾವು ಎಲ್ಲರ ಒಂದು ವಿಚಾರವಾಗಿ ಅವ್ರ ರಾಜೀನಾಮೆ ಒತ್ತಾಯಿಸಿ ಬೃಹತ್ ಟಮಟೆ ಚಳವಳಿಯನ್ನು ಜನಪರ ಸಂಘಟನೆಗಳ ಮುಂದೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ನಮ್ಮ ಹೋರಾಟಕ್ಕೆ ಮುದ್ದಣ್ಣವ್ರು ಬಂದವರೆ, ಮತ್ತು ಮತ್ತು ಭಾಗ್ಯರತ್ನಗಳು ಮತ್ತು ಶರವಣವರು ಮತ್ತು ನಮ್ಮ ಚಂದು ಮತ್ತು ನಮ್ಮ ಸಂಘಟನೆಗಳು ಬಂದಿದ್ದಾರೆ. ಇನ್ನೂ ಹಲವಾರು ಬರಬೇಕಾಯ್ತು. ಇವತ್ತು ಕೆಂಪೇಗೌಡರ ಜಯಂತಿ ಇರೋದ್ರಿಂದ ಸ್ವಲ್ಪ ತಡವಾಯಿತು. ಅದರಿಂದ ನಾನು ನಮ್ಮ ಕಾರ್ಯಕರ್ತರಲ್ಲಿ ಮತ್ತು ಸಂಘಟನೆಯವರಲ್ಲಿ ಇವರಲ್ಲಿ ನಾನು ಸ್ವಲ್ಪ ಅವ್ರಿಗೆ ನಾನು ಸಾರಿ ಕೇಳ್ತೀನಿ. ಈ ಒಂದು ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗಲೇಬೇಕು, ನಮ್ಮ ಮಾಧ್ಯಮ ಆಗಬಾರ್ದು ಅಂತೇಳಿ ಎಲ್ಲರಿಗೂ ಒಂದು ನೀವು ವಿಚಾರನ ಪ್ರಚಾರ ಮಾಡಿ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಾನು ತಮಗೊಂದು.
ಸುಲ್ತಾನ್ ನಾಲ್ಕು ಎಕರೆ ನಕಲಿ ಜಾಗದ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ದಲಿತರ ಜಮೀನನ್ನ ನಾವು ಖಂಡಿಸ್ತಾ ಇದ್ದೀವಿ. ದಲಿತರ ಜಮೀನ ಕಿತ್ಕೊಳ್ಳೋದ್ರಲ್ಲಿ ಎಂಥ ದುರ್ದೈವಗಳು ಇವತ್ತು. ಪಿ ಟಿ ಸಿ ಎಲ್ ಕಾಯ್ದೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಹೈಕೋರ್ಟು ಸುಪ್ರೀಂ ದಾಖಲೆಗಳನ್ನು ಕೂಡ ಆದೇಶಗಳನ್ನು ಮಾಡಿ ಯಾರ್ಯಾರು ತಿದ್ದುಪಡಿ ಮಾಡಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ಯಾರು ಮಾಡಿದ್ರೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಕಾನೂನು ಇದ್ರೂ ಕೂಡ ಈ ಕಾನೂನುಗಳನ್ನು ಸಂಪೂರ್ಣವಾಗಿ ವೈಲೇಟ್ ಮಾಡಿ ದೊಡ್ಡ ದೊಡ್ಡ ಮಾಫಿಯಾ ಜೊತೆ ಕೈ ಜೋಡಿಸ್ತಾರಂದ್ರೆ ಅಧಿಕಾರಿಗಳಿಗೆ ಇಂಥ ದುರ್ದೈವ ಇಲ್ಲ. ಬಹಳ ಕೆಟ್ಟ ಅಂತ ನಾವು ಅನ್ಕೋಬೇಕಾಗ್ತದೆ. ನಾವು ಸರ್ಕಾರಕ್ಕೆ ಕೇಳ್ತಾ ಇರೋ ಪ್ರಶ್ನೆ, ಸರ್ಕಾರಕ್ಕಿಂತ ಈ ಅಧಿಕಾರಿಗಳು ದೊಡ್ಡವ್ರೆ ನೀವು ಅಂದ್ರೆ ಸರ್ಕಾರನೇ ಸರ್ಕಾರಕ್ಕೆ ವಿರುದ್ಧವಾಗಿ ಇವರು ದಾಖಲೆಗಳನ್ನ ತಿದ್ದುಪಡಿ ಮಾಡಿ ದಲಿತರ ಜಮೀನನ್ನ ಬೇರೆ ಜನಾಂಗಕ್ಕೆ ಮಾಡ್ಕೊಡೋದಕ್ಕೆ ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು? ಯಾರು ಇವ್ರಿಗೆ ಅಧಿಕಾರ ಕೊಟ್ಟವ್ರು? ಯಾರು ಕೊಟ್ಟವ್ರು? ಮುಖ್ಯಮಂತ್ರಿ ಕೊಟ್ಟವರ ಅಥವಾ?
ಆ, ಈ ಕಂದಾಯ ಸಚಿವರು ಕೊಟ್ಟವರ ಅಥವಾ ಇನ್ನು ಯಾರು ಕೊಟ್ಟಾರೆ ಈ ಡಿ ಸಿಗಳಿಗೆ, ಎ ಸಿಗಳಿಗೆ? ಇವರು ಮೇಲಧಿಕಾರಿಗಳಿಗೆ ಅನುಮತಿ ಪಡೆಯದೆ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಇದನ್ನ? ದಯವಿಟ್ಟು ಮೊದಲನೇದಾಗಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ದಾಖಲಿಸಬೇಕು.
ಮಾಧ್ಯಮ ಮಿತ್ರರಲ್ಲಿ ಒಂದೇ ಒಂದು ವಿನಂತಿ ಏನಂತಂದ್ರೆ, ಏನಿವತ್ತು ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಬಿ ಆರ್ ಮುನಿರಾಜನ್ ಅವರನ್ನ ಸಾರಥ್ಯದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ದಲಿತರ ವಿರೋಧವಾಗಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ಎಷ್ಟು ರೀತಿ ಆಗಿನ ಕಾಲದಿಂದಲೂ ಈ ಕಾಲವರೆಗೂ ನಾವು ಹೋರಾಟಗಳು ಮಾಡ್ಕೊಂತಾನೆ ಬರ್ತಾ ಇದೀರಿ. ನಮ್ಮ ಹಕ್ಕು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡೇ ತಗೊಂಡ್ಬೇಕಂತ ಒಂದು ಪರಿಸ್ಥಿತಿ ಈ ಕಾಲಘಟ್ಟದಲ್ಲೂ ಹೋಗ್ತಾ ಇದೆ. ಸೊ ಇದನ್ನ ಕೂಡಲೇ ಈ ಒಂದು ಹೋರಾಟದ ಚಿಕ್ಕದಾಗಿದೆ, ಒಂದ್ ಸಾವಿರದ ನೂರ.